Hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡೇನಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಆಲ್ರೆಡಿ ನಾನು ಎದ್ದು ಒಂದು ಸೈಡು ರೈಸ್ ಕಿಟ್ಟೀನಿ, ಇನ್ನೊಂದು ಸೈಡು ರೊಟ್ಟಿ ಮಾಡೋದಕ್ಕೆ ಅಂಥೇಳಿ ಬಿಸಿನೀರು ಕಾಯಕ್ಕಿಟ್ಟೀನಿ. ಸೊ ಅದು ಕುದ್ದ ನಂತರ ಇವಾಗ ಹಿಟ್ಟಿನ ನೀರು ಹಾಕ್ಕೊಂಡ್ಬಿಡ್ತೀನಿ. ಸೊ ಇದು ಕೂಡಲೇ ಫಸ್ಟು ನಾನು ಹೇರ್ ಆಯಿಲ್ ಮಾಡಿಕೊಂಡೆ. ಅಂದ್ರೆ ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋದ್ರೊಳಗೆ ಅಟ್ಲೀಸ್ಟು ಒನ್ ಅವರ್ ಇಲ್ಲಾಂದರೆ one and half hour two hour ಆಗುತ್ತಾ ಅಂಥೇಳಿ. ಸೊ ನಾವು ಹೇರ್ ಆಯಿಲ್ ಮಾಡ್ಕೊಂಡ್ಮ್ಯಾಗ ಮಿನಿಮಮ್ ಒನ್ ಅವರ್ ಆದರೂ ಅದು ಆಯಿಲು ನಮ್ಮ ತಲೆ ಒಳಗಿರಬೇಕು. ಸೊ ಹಾಗಾಗಿ ಇವತ್ತು ಬೆಳಗ್ಗೆ ಎದ್ದ ಕೂಡಲೇ ಹೇರ್ ಆಯಿಲ್ ಮಾಡ್ಕೊಂಬಿಟ್ಟೆ. ಯಾವಾಗಲೂ ಅರವಿಂದ್ ಸ್ಕೂಲ್ಗೆ ಹೋಗಿಂದ ಹೇರ್ ಆಯಿಲ್ ಮಾಡ್ಕೊತಿದ್ದೆ ನಾನು. ಸೊ ಇವತ್ತು ಎದ್ದ ಕೂಡಲೇ ಮಾಡಿಕೊಂಡೆ, ಯಾಕಂತಂದ್ರೆ ಸೊ ಇವತ್ತು ಸ್ವಲ್ಪ ಹೊರಗೆ ಹೋಗೋದೈತಿ, ಹಾಗಾಗಿ ಮತ್ತು ಆಮೇಲೆ ಲೇಟ್ ಆದ್ರೆ ಆಮೇಲೆ ಮಾಡ್ಕೊಳಕ್ಕೆ ಆಗಂಗಿಲ್ಲ ಅಂತೇಳಿ. ಸೊ ಇವತ್ತು ಎದ್ದ ಕೂಡಲೇ ಮಾಡಿಕೊಂಡು ಇವತ್ತಿನ ರುಟೀನ್ ಸ್ಟಾರ್ಟ್ ಮಾಡೀನಿ. ರೊಟ್ಟಿ ಮಾಡೋಕೆ ಹಿಟ್ಟು ಸಾಣಿಸಿ ಇಟ್ಕೊಂಡೀನಿ. ಸೊ ಅದು ಕುದಿಬೇಕು, ಅಷ್ಟರೊಳಗೆ ನಾನು ಕಸ ಗುಡ್ಸ್ಕೊಂಬಿಡೋಣ ಅಂತೇಳಿ ಸೊ ಕಿಚನ್ ಒಂದು ಕಸ ಗುಡ್ಸ್ಕೊಳಕಂತೀನಿ. ಇನ್ನೂ ಇವತ್ತು ನಾನು ಹಾಟ್ ವಾಟರ್ ಕುಡ್ದಿಲ್ಲ, ಸ್ವಲ್ಪ ಗಡ್ಬಡ್ನ್ಯಾಗ ಇವತ್ತಿನ ಕೆಲಸ ಆಗಕ್ಕಂತೈತೆ ಅಂತ ಹೇಳ್ಬೋದು. ಸೊ ವೈಟ್ ರೈಸ್ ಮಾಡೀನಲ್ಲ, ಅದ್ರ ಜೊತೆಗೆ ಏನಾದರೂ ಮಾಡೋಣ ಅಂತೇಳಿ ಗೊಜ್ಜನ ಮಾಡಿದ್ರೆ ಆಯಿತು ಅಂತ ಗೊಜ್ಜನ ಮಾಡೋಕಂತೀನಿ, ಟೊಮೊಟೊ ಗೊಜ್ಜು. ಸೊ ಟೊಮೊಟೊ ತೊಗೊಂಡು ಇಟ್ಕೊಂಡೆ ಕಟ್ ಮಾಡೋಕಂತೇಳಿ. ಸೊ ಅಷ್ಟರೊಳಗೆ ನೀರು ಕುದಿಯಾಕಂತು. ಸೊ ಹಿಟ್ಟು ನೀರು ಹಾಕ್ಕೊಳೋಣ ಅಂತೇಳಿ ಸೊ ಈಗ ಹಾಕ್ಕೊಳಕಂತೆ ನೋಡಿರಿ. ಹಂಗೆ ನೀರನ್ನು ಕುಡಿಯೋಕಂತಿದ್ದೆ ಹಾಟ್ ವಾಟರು ಹಿಂಗೆ ಮತ್ತು ಆರು ಬಿಡ್ತಾವ ಅಂತೇಳಿ. ಸೊ ಈ ಕಡೆ ಹಿಟ್ಟು ನೀರು ಹಾಕ್ಕೊತ ಹಾಟ್ ವಾಟರ್ ಕುಡ್ಕೊಂಡು ಆ ಕಡೆ ಮತ್ತು ಬೇಳೆನೂ ಇಟ್ಟೆ ಕುದಿಯಾಕ. ಸಾಂಬಾರು ಮಾಡೋದೈತಿ, ಮೂಲಂಗಿ ಸಾಂಬಾರು. ಸೊ ಮೂಲಂಗಿ ಆಲ್ರೆಡಿ ಹಸ್ಬೆಂಡ್ ಕಟ್ ಮಾಡಿಬಿಟ್ಟು ಕುದಿಸಿ ಇಟ್ಟಿದ್ದಾರೆ ಸೈಡಲ್ಲಿ. ಸೊ ಬೇಳೆ ಒಂದು ಕುದಿಸ್ಕೊಂಡು ಆ ಸಾಂಬಾರಿಗೆ ಒಗ್ಗರಣೆ ಹಾಕಬೇಕು. ಆದ್ರೆ ಈಗನ ಹಾಕ್ತೀನಿ. ಸೊ ಅದ್ರದ್ದೇನು ಇವಾಗೇನು ನೆಸಸರಿ ಇಲ್ಲ ಇವಾಗ ಹಾಕೋದು ಸಾಂಬಾರ್ದು. ಇನ್ನು ಆಫ್ಟರ್ನೂನಿಗೆ ಅದು ಸಾಂಬಾರು ಬೇಕು. ಆದ್ರೆ ಆಫ್ಟರ್ನೂನು ಒಗ್ಗರಣೆ ಒಂದು ಮಾಡ್ಕೊಂಡ್ಬಿಡ್ತೀನಿ. ಎಲ್ಲ ರೆಡಿನೇ ಇರ್ತೈತಿ, ಬೇಳೆನೂ ಕುದಿಸ್ಕೊಂಡಿರ್ತೀನಿ, ಮೂಲಂಗಿನೂ ಕುದಿಸ್ಕೊಂಡಿರ್ತೀನಿ. ಅದೇನು ಒಂದು ಕುದಿ ಅಷ್ಟೇ ಕುದಿಸ್ಕೊಳ್ದು, ಭಾಳ ತನ ಏನು ಕುದಿಸ್ಕೊಳ್ಳೋಂಗಿಲ್ಲ. ಆಲ್ರೆಡಿ ನಾನು ಆ ರೆಸಿಪಿನ ಶೇರ್ ಮಾಡ್ಕೊಂಡೇನಿ, ಮೂಲಂಗಿ ಸಾಂಬಾರು ಯಾವ ರೀತಿ ಮಾಡ್ತೀನಿ ಅಂತೇಳಿ. ಸೊ ನಾನು ಸೆಕೆಂಡ್ ಚಾನಲ್ ಒಳಗೆ ಹಾಕ್ತೀನಿ. ಸೊ ಇನ್ನೂ ಹಾಕಿಲ್ಲ ಮೂಲಂಗಿ ಸಾಂಬಾರು ರೆಸಿಪಿನ. ಸೊ ಅಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ನೋಡ್ಬೋದು. ಆದ್ರೆ ನೈಟ್ ಒಗ್ಗರಣೆ ಕೊಡ್ತೀನಿ. ಅಂದರೆ ಇವಾಗ ಏನು ಸಾಂಬಾರು ಏನು ಬೇಕಾಗಿಲ್ಲ ಅಂಥೇಳಿ ಅಷ್ಟೇ. ಸೊ ಇವಾಗ ಎಷ್ಟು ಅಡುಗೆ ಬೇಕೋ ಅಷ್ಟಷ್ಟೇ ಮಾಡ್ಕೊಳಕ್ಕಂತೀನಿ. ರೈಸು ಮತ್ತು ಈ ಕಡೆ ಗೊಜ್ಜುನು ರೆಡಿ ಆಯಿತು. ಸೊ ಈ ಕಡೆ ಅರವಿಂದ್ಗೆ ಬಿಸಿನೀರು ಕಾಯಕ್ಕೆ ಇಟ್ಟೀನಿ ಸ್ಕೂಲ್ಗೆ. ಅರವಿಂದ್ ಹಸ್ಬೆಂಡ್ ರೆಡಿ ಮಾಡಕ್ಕಂತಾರ. ನೋಡ್ರಿ, ಬೇಳೆನೇ ಕುದೀತು, ಈ ಕಡೆ ರೈಸೂ ಆಯಿತು. ಇವಾಗ ಅರವಿಂದ್ಗೆ ಲಂಚ್ ಬಾಕ್ಸ್ಗೆ ಒಂದು ಪ್ಲೇಟ್ಗೆ ಆರಿಟ್ಬಿಡ್ತೀನಿ. ಸೊ ಅವನು ಸ್ನಾನ ಮಾಡ್ಕೊಂಡು ಬರೋದ್ರೊಳಗೆ ಅವಾಗ ತಿನ್ಸಕ್ಕೂ ಈಸಿ ಆಗ್ತೈತಿ, ಆರಿರ್ತೈತಲ್ಲ ಪಟ ಪಟ ಅಂತೇಳಿ ತಿನ್ನಿಸ್ಬೋದು. ಮತ್ತು ಲಂಚ್ ಬಾಕ್ಸಿಗೂ ಆರಿದ್ದು ಹಾಕ್ತೀನಿ. ಆರಿಸಿ ಬಿಸಿ ಬಿಸಿ ಇದ ಡಬ್ಬಿಗೆ ತುಂಬಂಗಿಲ್ಲ, ಯಾಕಂದ್ರೆ ಒಂಥರ ಬಾಸ್ ಬಂದಂಗೆ ಆಕ್ಕೈತಿ, ವಾಸನೆ ಬಂದಂಗೆ ಆಕ್ಕೈತಿ, ತಿನ್ನೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ಡಬ್ಬಿಗೂ ಆರಿಸಿ ಹಾಕಿರ್ತೀನಿ. ಈಗ ನೋಡ್ರಿ, ಅರವಿಂದ್ ಸ್ಕೂಲ್ಗೆ ರೆಡಿಯಾಗಿ ಬಂದ. ಹಸ್ಬೆಂಡ್ ಸ್ನಾನ ಮಾಡಿಸಿ ಯೂನಿಫಾರ್ಮ್ ಹಾಕಿ ಎಲ್ಲ ಕಳಿಸಿದಾರೆ. ಸೊ ಅವ್ನು ಇವಾಗ ದೇವ್ರಿಗೆ ನಮಸ್ಕಾರ ಮಾಡ್ಕೊಳಕಂತಾನ. ಸೊ ನಮಸ್ಕಾರ ಮಾಡ್ಕೊಂಡಾದ್ಮ್ಯಾಗ ಅವಾಗ ನಾಷ್ಟ ಒಂದು ಮಾಡಿಸ್ಬೇಕು.
ಓಕೆ ಫ್ರೆಂಡ್ಸ್, ಇವಾಗ ನೋಡ್ರಿ ರೊಟ್ಟಿ ಮಾಡೋಕ್ಕಂತಲೇ ಹಸ್ಬೆಂಡ್ಗೆ ಬುತ್ತಿಗೆ ಬೇಕಲ್ಲ, ರೊಟ್ಟಿ ಇಲ್ಲಾಂದ್ರೆ ನಡೆಯಂಗಿಲ್ಲ. ಮತ್ತು ಅರವಿಂದ್ಗೂ ಲಂಚ್ಗೆ ಅದನ್ನ ರೊಟ್ಟಿ ಪಲ್ಯನ ಹಾಕಿ ಕಳಿಸ್ತೀನಿ. ಪಲ್ಯನೂ ಐತಿ, ನೆನ್ನೆ ನೈಟ್ ಮೊಳಕೆ ಕಾಳಿನ ಪಲ್ಯ ಮಾಡೈತಿ. ಸೊ ಅದನ್ನ ಒಬ್ಬರು ಒಂದು ಸ್ವಲ್ಪನೂ ಖರ್ಚು ಹಾಕಿಲ್ಲ, ಯಾಕಂದ್ರೆ ನಿನ್ನೆ ರಾಮ ಮಹೋತ್ಸವ ಐತಲ್ಲ, ಸೊ ಅಲ್ಲಿ ನೈಟ್ ಪ್ರಸಾದ ಮಾಡ್ಕೊಂಡು ಬಂದ್ವಿ, ಪಲ್ಯ ಹಂಗೆ ಐತಿ. ಸೊ ಅದನ್ನ ಸ್ವಲ್ಪ ಬಿಸಿ ಮಾಡಿ ರೊಟ್ಟಿ ಪಲ್ಯ ಹಾಕ್ಬಿಡ್ತೀನಿ ಅರವಿಂದ್ ಲಂಚ್ ಬಾಕ್ಸ್ಗೆ. ಸೊ ಹಸ್ಬೆಂಡ್ಗೂ ಅದ ರೊಟ್ಟಿ ಪಲ್ಯ ಹಾಕ್ತೀನಿ. ಅವ್ರು ರೊಟ್ಟಿ ಬಿಟ್ರೆ ಏನೇನು ತಿನ್ನಂಗಿಲ್ಲ ಅವರು, ರೈಸ್ ಅಂಕರ್ ಮುಟ್ಟಂಗನ ಇಲ್ಲ. ಯಾವಾಗಾದ್ರೂ ಒಂದೊಂದು ಟೈಮ್ ತಿಂದಿರ್ತಾರೆ, ಮಾರ್ನಿಂಗ್ ಏನಾದರೂ ಸ್ಪೆಷಲ್ ಏನಾದರೂ ಬ್ರೇಕ್ಫಾಸ್ಟ್ ಮಾಡಿದಾಗ ಅವಾಗ ಅಷ್ಟೇ ಸ್ವಲ್ಪ ಟೇಸ್ಟ್ ಮಾಡಿರ್ತಾರೆ, ಏನಾದರೂ ಡಿಫ್ರೆಂಟ್ ಸಾಂಬಾರು ಮಾಡಿದಾಗ. ಸೊ ಈ ಟೈಮ್ನಾಗ ರೆಗ್ಯುಲರಾಗಿ ನಾವು ಹೆಂಗೆ ರೊಟ್ಟಿ ತಿಂದಿಂದ ಹೆಂಗೆ ನಮ್ಗೆ ಮೇಲೆ ಒಂದು ಸ್ಪೂನ್ ಆದರೂ ನಮ್ಗೆ ಅನ್ನ ಬೇಕಾಗ್ತೈತೋ, ಸೊ ಅವ್ರಿಗೆ ಹಂಗೆ ಇಲ್ಲ, ಹೊಟ್ಟೆ ತುಂಬ ರೊಟ್ಟಿನ ತಿಂದ್ಬಿಡ್ತಾರೆ. ಸೊ ನಮಗೆ ಹಾಗಲ್ಲ, ರೊಟ್ಟಿ ತಿಂದಿಂದ ನಮ್ಗೆ ಮ್ಯಾಲೆ ಅನ್ನ ಉಂಡ್ರಣ ನಮ್ಗೆ ಊಟ ಮಾಡ್ದಂಗೆ ಅನ್ನಿಸ್ತೈತಿ, ಹೊಟ್ಟೆ ತುಂಬ್ದಂಗೆ ಅನ್ನಿಸ್ತೈತಿ. ಸೊ ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಅರವಿಂದ್ ಪೂರ್ತಿ ಕಷ್ಟ ಎರಡು ರೊಟ್ಟಿ ಅಷ್ಟಷ್ಟ ಹಿಟ್ಟು ಮೊದಲು ನಾದ್ಕೊಂಡು ಎರಡು ರೊಟ್ಟಿ ಮಾಡಿದೆ. ನಾನು ಅರವಿಂದ್ ಸ್ಕೂಲ್ಗೆ ಲಂಚ್ ಬಾಕ್ಸ್ಗೆ ರೊಟ್ಟಿನ ಹಾಕಿದ್ರಾಯ್ತು ಅಂಥೇಳಿ ಅಂದ್ಕೊಂಡೆ. ಬಟ್ ಅರವಿಂದು ರೊಟ್ಟಿ ಒಲ್ಲೆ ಅಂತ ಅಂದ, ಮತ್ತು ನಾನು ರೈಸ ತೊಗೊಂಡೋಗ್ತೀನಿ ಅಂತ ಅಂದ. ಮತ್ತು ಓಕೆ, ರೈಸ್ನ ಸ್ಕೂಲಿಗೆ ಹಾಕಿ ಕಳ್ಸಿದ್ರಾಯ್ತು, ಇವಾಗ ರೊಟ್ಟಿನ ಬಿಸಿ ಬಿಸಿದ ತಿನ್ನಿಸಿದ್ರಾಯ್ತು ಅಂತೇಳಿ ರೊಟ್ಟಿನ ಹಾಕಿನಿ. ಈಗ ರೊಟ್ಟಿನ ತಿನ್ನಿಸಿದ್ರಾಯ್ತು ಅಂಥೇಳಿ. ರೊಟ್ಟಿ ಅಂದ್ರೆ ಒಟ್ಟು ಒಲ್ಲೆ ಅಂತಾನ, ಸ್ಕೂಲಿಗೂ ಅಲ್ಲೇ ಇಲ್ಲೂ ತಿನ್ನಂಗಿಲ್ಲ ಅಂತಾನ. ಬಿಸಿ ಬಿಸಿದು ಇದ್ದಾಗ ರುಚಿ ಹತ್ತತ್ತ, ಸ್ವಲ್ಪನಾದರೂ ತಿನ್ನು ಅರವಿಂದ್ ಅಂತಂದ್ರೆ ನೋಡ್ರಿ ಅಳಕಂತಾನ. ಸೊ ಹಠ ಮಾಡ್ದೆ ಎಷ್ಟೊತ್ತಿಗೂ, ಆಮೇಲೆ ಬೈದು ಈಗ ನೋಡ್ರಿ ತಿನ್ಸಾಕಂತೀನಿ. ಅವನು ಎಷ್ಟು ಹತ್ರು ಏನೋ ಮಾಡಿದ್ರು ಒಟ್ಟು ಬಿಡಂಗಿಲ್ಲ ನಾನು, ಒಟ್ಟು ಬೆದರಿಸಿ ಹೆಂಗೋ ಮಾಡಿ ಒಟ್ಟಿನಾಗ ಅವ್ಗೆ ತಿನ್ನಿಸ್ತೀನಿ. ರೊಟ್ಟಿ ತಿಂದ್ರೆ ಒಂದು ಸ್ವಲ್ಪ ಮನುಷ್ಯಾಗ ಕಸಿ ಬರ್ತೈತಿ. ಅನ್ನದಾಗ ಏನು ಅಷ್ಟು ಅದ್ರಾಗೇನು ಕಸು ಇರಂಗಿಲ್ಲ, ಬರೀ ಅನ್ನ ಏನು ಬೆಂಡ್ ಅಂತಂದು ಹೇಳ್ತಾರೆ. ಸೊ ಅದಷ್ಟು ರುಚಿಗಷ್ಟ ಅದು. ಸೊ ರೊಟ್ಟಿ ತಿಂದ್ರೆ ಮನುಷ್ಯ ಗಟ್ಟಿ ಆಗ್ತಾನೆ ಅಂತ ಹೇಳ್ಬೋದು. ಸೊ ಒಂದು ಅಥವಾ ಎರಡಾದರೂ ತಿನ್ನಬೇಕು ಮಕ್ಕಳು, ಅಂದ್ರೂ ಅವರು ಸ್ವಲ್ಪ ಶಕ್ತಿ ಬರ್ತೈತಿ. ಸೊ ಈಗ ನೋಡ್ರಿ ಅನ್ವಿತನೂ ಎದ್ದು ಆಕಿನೂ ಈಗ ಟ್ಯೂಷನ್ಗೆ ಹೋಗಕ ಅಂತೇಳಿ ರೆಡಿ ಆಗಿದ್ದಾಳೆ. ದೇವ್ರಿಗೆ ದೀಪ ಹಚ್ಚಕಂತಾಳ. ಎದ್ದ ಕೂಡಲೇ ಹೊರಗೆ ಕಸ ಗುಡಿಸಿ ರಂಗೋಲಿ ಹಾಕಿ ಮನೆಯೆಲ್ಲ ಕಸ ಗುಡಿಸಿ ಸ್ನಾನ ಮಾಡಿಕೊಂಡು ಈಗ ದೇವ್ರಿಗೆ ದೀಪ ಹಚ್ಚಕತ್ತಾಳ ನೋಡ್ರಿ. ಆಕಿನೂ ನಾಷ್ಟ ಮಾಡಿಕೊಂಡು ಟ್ಯೂಷನ್ಗೆ ಹೋಗ್ಕಳ. ಸೊ ಅರ್ವಿನೂ ಸ್ಕೂಲ್ಗೆ ಹೋದ. ನಾನು ನೋಡ್ರಿ ಇನ್ನೂ ರೊಟ್ಟಿ ಇಟ್ಟು ಈಗ ಮುಗೀತು. ಸೊ ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ಫುಲ್ಲು ಕ್ಲೀನಾಗಿ ಒರೆಸ್ದೆ. ಸೊ ನಾನು ಸ್ನಾನಕ್ಕೆ ಕಡೆ ನೀರು ಇಟ್ಕೊಂಡೀನಿ, ತಲೆ ಸ್ನಾನಕ್ಕೆ ಹೇರ್ ಆಯಿಲ್ ಮಾಡ್ಕೊಂಡಿನಲ್ಲ. ಸೊ ಹಾಗಾಗಿ ತಲೆ ಸ್ನಾನ ಮಾಡ್ಕೊಳೋದಿದ್ರೆ ಗ್ಯಾಸ್ ಸ್ಟವ್ ಮ್ಯಾಗ ನಾನು ನೀರನ್ನ ಕಾಯಿಸ್ಕೊತೀನಿ. ತಲೆ ಸ್ನಾನ ಮಾಡೋದನ್ನು ಹೀಟ್ರನ್ನ ಯೂಸ್ ಮಾಡೋಂಗಿಲ್ಲ. ಸೊ ಅದರಿಂದ ನಾವು ನೀರನ್ನ ಬಿಸಿ ಮಾಡಿಕೊಂಡು ತಲೆ ಸ್ನಾನ ಮಾಡೋದ್ರಿಂದ ಹೇರ್ ಫಾಲ್ ಜಾಸ್ತಿ ಆಕ್ಕವು, ಸೊ ಹೇರ್ ಡ್ಯಾಮೇಜ್ ಆಕ್ಕವು. ಹಾಗಾಗಿ ಅವತ್ತೊಂದಿನ ನಾನು ಸ್ಟವ್ ಮ್ಯಾಗ ನೀರು ಕಾಯಿಸ್ಕೊಂಡು ಸ್ನಾನ ಮಾಡ್ತೀನಿ. ಇನ್ನು ಬಾಕಿ ದಿನ ಹಾಗೆ ಮೈಗೆ ಸ್ನಾನ ಮಾಡ್ತೀವಲ್ಲ, ಸೊ ಅವತ್ತು ಹೀಟ್ರಲ್ಲೇ ಮಾಡ್ತೀವಿ.
ಸೊ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಪರ ಏನು. ಸೊ ಈಗ ನೋಡ್ರಿ, ಹಸ್ಬೆಂಡ್ಗೂ ಇವಾಗ ಬಾಕ್ಸ್ ರೆಡಿ ಮಾಡಕ್ಕಂತೀನಿ, ಅನ್ವಿತಗೂ ಈಗ ಲಂಚ್ ಬಾಕ್ಸ್ ರೆಡಿ ಮಾಡಕ್ಕಂತೀನಿ. ಆಕಿನೂ ಇವಾಗ ನಾಷ್ಟ ಮಾಡಾಕತ್ತಾಳ. ಅನ್ವಿತನ ಇವತ್ತು ಭಾಳ ಅಂದ್ರೆ ಭಾಳ ಜಲ್ದಿನ ಟ್ಯೂಷನ್ ಕಳ್ಸಕ್ಕಂತೀನಿ ಅಂತ ಹೇಳ್ಬೋದು. ಯಾಕಂದ್ರೆ ಹೊರಗೆ ಹೋಗೋದೈತಲ್ಲ, ಸೊ ಹಾಗಾಗಿ ಮತ್ತು ಆಕಿ ಟ್ಯೂಷನ್ ಟೈಮ್ ಅನ್ನತ್ಲೆ ಹೋಗಿ ಬರೋಕ್ಕಾಗಂಗಿಲ್ಲ. ನಾನು ಹೋಗಿ ಬರುತ್ತಲೇ ಮಧ್ಯಾಹ್ನ ಮ್ಯಾಲೆ ಆಕ್ಕೈತಿ. ಸೊ ಹಾಗಾಗಿ ಆಕೆ ಒಂದು ಸ್ವಲ್ಪ ಭಾಳ ಜಲ್ದಿನ ಕಳ್ಸಕತ್ತೀವಿ, ಜಲ್ದಿನ ಎಬ್ಸಿದ್ವಿ. ಇವತ್ತೆಲ್ಲರೂ ಸ್ವಲ್ಪ ಜಲ್ದಿ ಜಲ್ದಿನ ಎದ್ದೀವಿ ಅಂತಲೇ ಹೇಳ್ಬೋದು. ಅರವಿಂದ್ ಮಾಮೂಲಿ ಟೈಮಿಗೆನ ಎದ್ದನ, ಸೊ ನಾನು ಮಾಮೂಲಿ ಟೈಮಿಗೆ, ಆಕಿನ ಒಬ್ಬಾಕಿನ ಸ್ವಲ್ಪ ಜಲ್ದಿ ಏಳ್ಸಿದ್ವಿ. ಸೊ ಈಗ ನೋಡ್ರಿ, ನಾನು ಸ್ನಾನ ಮಾಡಿಕೊಂಡು ಬಂದೆ, ತಲೆ ಸ್ನಾನ. ಸೊ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಈಗ ನನಗೆ ಸ್ವಲ್ಪ ಅವಲಕ್ಕಿ ಮಾಡಿಕೊಂಡು ಅಂತೇಳಿ ಅವಲಕ್ಕಿ ಮಾಡ್ಕೊಳಕಂತೀನಿ. ರೆಡಿನೂ ಆಗಿನ ಆಲ್ರೆಡಿ ಇವಾಗ. ಸೊ ಇನ್ನೇನು ನಾಷ್ಟ ಮಾಡಿಕೊಂಡು ಹೊರಡ್ಬೇಕಷ್ಟ. ಸೊ ಬರ್ರಿ ಫ್ರೆಂಡ್ಸ್, ಈಗ ನಾಷ್ಟ ಮಾಡೋಣ ಅಂತ. ಅವಲಕ್ಕಿ ನೋಡ್ತಿರ್ಬೋದು ಯಾವ ಕಲರ್ ಐತಿ ಅಂತೇಳಿ, ರೆಡ್ ರೆಡ್ ಐತಿ. ಸೊ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ನಾನು, ಅವಲಕ್ಕಿ ಮಾಡೋಕ್ಕಂತೇಳಿ ಸಪ್ರೇಟಾಗೇನು ಮಾಡ್ಕೊಲಿಲ್ಲ. ಹೆಂಗಿದ್ರು ಟೊಮೊಟೊ ಗೊಜ್ಜು ಮಾಡಿದ್ನಲ್ವ, ಸೊ ಅದನ್ನು ಅವಲಕ್ಕಿಗೆ ಮಿಕ್ಸ್ ಮಾಡಿಕೊಂಡು ನಾಷ್ಟ ಮಾಡಿಕೊಂಡು ಸೊ ಈಗ ನೋಡ್ರಿ ಹೋಗಕ್ಕಂತೇನೆ. ಈಗ ನೋಡ್ರಿ ಫ್ರೆಂಡ್ಸ್, ಶಿವಾಜಿ ಸ್ಟ್ಯಾಚು ಹೆಂಗೆ ಕಾಣಕತ್ತೈತಿ ಅಂತೇಳಿ ನೆನ್ನೆ ವ್ಲಾಗ್ನಾಗ ತೋರಿಸೀನಿ ನೈಟ್. ಆದ್ರೆ ನೈಟೆಲ್ಲ ಕ್ಲಿಯರಾಗಿ ಅಷ್ಟು ಕಂಡಿಲ್ಲ ಅಂತ ಅನ್ಕೊತೀನಿ. ಈಗ ಡೇ ಟೈಮ್ನಾಗ ನೋಡ್ರಿ, ರಾಮ ಮಹೋತ್ಸವ ಇತ್ತಲ್ಲ, ಶಿವಾಜಿ ಸ್ಟ್ಯಾಚು ಅಂತೂ ಇರತೈತೆ ಇಲ್ಲಿ ಬೆಳಗಾವಿ ಒಳಗೆ. ಸೊ ಇದೊಂದು ಸ್ಪೆಷಾಲಿಟಿ ಇಲ್ಲಿ, ಯಾವುದೇ ಒಂದು ಫೆಸ್ಟಿವಲ್ ಇರಲಿ ಹೊರ ಎಂಟ್ರೆನ್ಸ್ಗೆ ಒಂದು ಶಿವಾಜಿ ಸ್ಟ್ಯಾಚು ಇರತೈತೆ. ಸೊ ಅದಂತೂ ಮಿಸ್ ಆಗಂಗಿಲ್ಲ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಎಲ್ಲದೀನಿ ಅಂಥೇಳಿ ಬೆಳಗಾವಿ ಬಸ್ ಸ್ಟಾಪ್ ಒಳಗೆ ಅದೇನಿ. ಸೊ ನಡ್ಕೊತನ ಬಂದೆ ಮನೆಯಿಂದ, ಏನು ಆಟೋಕ್ಕೆಲ್ಲ ಏನು ಬರಲಿಲ್ಲ, ಒಬ್ಬಾಕಿನ ಅದಿನಲ್ಲ, ಏನು ಮಕ್ಕಳದು ಇದ್ರೆ ಸ್ವಲ್ಪ ತೊಡರಿರ್ತೈತಿ, ಗಡ್ಬಡಿರ್ತೈತಿ. ಸೊ ಒಬ್ಬಾಕಿನ ಅದನ್ನೆಲ್ಲ ಬಡ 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 ನಡ್ಕೊತ ಬಂದೆ. ಸೊ ಈಗ ಬಸ್ ಒಳಗೆ ಹೊಂಟೇನಿ. ಸೊ ಈಗ ಜರ್ನಿ ಸ್ಟಾರ್ಟ್ ಆಗೈತಿ. ಏನಿಲ್ಲ ಅಂದ್ರೆ ಅಲ್ಲಿ ನಾನು ಹೋಗೋ ಪ್ಲೇಸ್ಗೆ ರೀಚ್ ಆಗಕ್ಕೆ ಒಂದು ಟೂ ಅವರ್ ಆಗ್ತೈತಿ. ಸೊ ಎಲ್ಲಿ ಹೋಗಕ್ಕಂತೀನಿ ಅಂಥೇಳಿ ಇಲ್ಲಿ ಏನು ಹೇಳಕ್ಕಂತಿಲ್ಲ ನಾನು, ಯಾಕಂದ್ರೆ ಪರ್ಸ್ನಲ್ ವರ್ಕ್ ಮ್ಯಾಗ ಹೋಗಕ್ಕಂತೀನಿ. ಮತ್ತು ನಾನು ಅರವಿಂದ ಸ್ಕೂಲಿಂದ ಬರೋದ್ರೊಳಗೆ ಮತ್ತು ರಿಟರ್ನ್ ಮನೆಗೆ ಬಂದು ರೀಚ್ ಆಗಬೇಕು. ಸೊ ಅಷ್ಟರೊಳಗೆ ನಾನು ನೋಡಬೇಕು ಏನೇನು ಆಗ್ತೈತಿ ಅಂತೇಳಿ. ಹಾಗಾಗಿ ಹಸ್ಬೆಂಡ್ ಜಲ್ದಿನ ಹೋಗು, ಹೋದ ಕೆಲಸ ನೀನು ಮುಗಿಸ್ಕೊಂಡು ಜಲ್ದಿ ಬಂದ್ರೆ ಅರವಿಂದ್ ಸ್ಕೂಲಿಂದ ಬರೋದ್ರೊಳಗೆ ಮನೆಗೆ ಬಂದಿರ್ತಿ ಅಂತೇಳಿ ಹೇಳಿದಾರೆ. ಸೊ ಹಾಗಾಗಿ ಸ್ವಲ್ಪ ಜಲ್ದಿನ ಹೋದೆ ಮಾರ್ನಿಂಗು. ಓಕೆ ಫ್ರೆಂಡ್ಸ್, ಇವಾಗ ನಾನು ಬಂದ ಕೆಲಸ ಮುಗಿಸ್ಕೊಂಡು ಸೊ ಇವಾಗ ರಿಟರ್ನ್ ಬೆಳಗಾವಿಗೆ ಹೊಂಟಿದ್ದೆ. ಸೊ ಇಲ್ಲೇ ಕಬ್ನಲ್ಲಿ ಮಾಡಕ್ಕಂತಿದ್ರು. ಸೊ ಒಂದು ಗ್ಲಾಸ್ ಕಬ್ನಲ್ಲಿ ಕುಡ್ಕೊಂಡು ಹೋದ್ರಾಯ್ತು ಅಂತೇಳಿ ಇಲ್ಲೇ ಒಂದು ಗ್ಲಾಸ್ ಕಬ್ನಲ್ಲಿ ಕುಡಿಯಾಕಂತೆ ನೋಡ್ರಿ. ಯಾಕೋ ಒಂದು ರೀತಿ ಬಿಸಿಲು ಅನ್ಸಕ್ಕಂತಿತ್ತು. ಸೊ ಕಬ್ನಲ್ಲಿ ಕುಡಿದ್ರೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತೈತಿ, ಕೂಲ್ ಕೂಲ್ ಅನ್ನಿಸ್ತೈತಿ ಅಂತೇಳಿ. ಸೊ ಕಬ್ನಲ್ಲಿ ಕುಡ್ಕೊಂಡು ಈಗ ಮತ್ತೆ ರಿಟರ್ನ್ ಬೆಳಗಾವಿಗೆ ಜರ್ನಿ ಸ್ಟಾರ್ಟ್ ಆಗೈತೆ ನೋಡ್ರಿ.
ಓಕೆ ಫ್ರೆಂಡ್ಸ್, ಇವಾಗ ಫೈನಲಿ ಬೆಳಗಾವಿಗೆ ಬಂದು ರೀಚ್ ಆದೆ. ಸೊ ಅಂತೂ ಇಂತೂ ಈಗ ಎಲ್ಲದೀನಿ ಅಂತಂದ್ರೆ ಹೋಟೆಲ್ ಒಳಗದೇನಿ. ಸೊ ಮನೆಗೆ ಹೋಗ್ತಾ ಹಂಗೆ ಏನಾದ್ರು ತಿನ್ನಕ್ಕೆ ತೊಗೊಂಡು ಹೋದರೆ ಆಯಿತು ಅಂತೇಳಿ ಸ್ವಲ್ಪ ನನಗೂ ಹೊಟ್ಟೆ ಹಶ್ವಾದಂಗೆ ಹಾಕಂತಿತ್ತು. ಸೊ ಅರ್ವಿನೂ ಹೆಂಗಿದ್ರು ಸ್ಕೂಲಿಂದ ಬಂದಿರ್ತಾನೆ. ಸೊ ಅವನು ಏನು ತೊಗೊಂಬಂದು ಮಮ್ಮಿ ಅಂಥೇಳಿ ಕೇಳ್ತಾನೆ. ಸೊ ಹಂಗಾಗಿ ಒಂದು ಪ್ಲೇಟು ಉತ್ತಪ್ಪ ತೊಗೊಂಡು ಹೊಂಟೆ ನೋಡ್ರಿ. ಈಗ ಮನೆಗೆ ನಡ್ಕೊತಾನೆ ಹೊಂಟೇನಿ ಈಗ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಮನೆಗೆ ಬರುತ್ತಲೇನ ಅರವಿಂದ್ ಏನು ಮಾಡಕತ್ತಾನ ಅಂತೇಳಿ ಸೈಕಲ್ ಓಡ್ಸಕ್ಕಂತಾನ. ಸೊ ಆಲ್ರೆಡಿ ಬಂದುಬಿಟ್ಟಿದ್ದ ಅವನು. ಸೊ ಅವ ಸ್ಕೂಲಿಂದ ಬರೋದ್ರೊಳಗೆ ನಾನು ಮನೆಗೆ ಬರಬೇಕು ಅಂಥೇಳಿ ಅಂದ್ಕೊಂಡೆ, ಆದರೂ ಹಾಫ್ ಆನ್ ಅವರ್ ಲೇಟ್ ಆಯಿತು. ಸೊ ಅಷ್ಟರೊಳಗೆ ನಾವು ಓನರ್ಗೆ ಕಾಲ್ ಮಾಡಿದ್ವಿ. ಸೊ ಅವರು ಹೆಂಗಿದ್ರು ಈಗ ಮನ್ಯಾಗನ ಇರ್ತಾರೆ. ಸೊ ನಮ್ಮ ಅರವಿಂದ್ ಬಂದ್ರೆ ಒಂದು ಸ್ವಲ್ಪ ಕರ್ಕೊಂಡು ಕೂರಿಸ್ಕೊರಿ ಅಂತ ಅಂದು ಹೇಳಿದ್ವಿ, ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಸೊ ಮನ್ಯಾಗನ ಅವ್ರ ಮನ್ಯಾಗನ ಬ್ಯಾಗು ಎಲ್ಲ ಇಟ್ಟು ಹೊರಗೆ ಸೈಕಲ್ ಓಡ್ಸಕತ್ತಿದ್ದ ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ನಾನು ಮನೆಗೆ ಬಂದು ಫ್ರೆಶ್ ಅಪ್ ಆದೆ. ಸೊ ಅರವಿಂದನ್ನು ಡ್ರೆಸ್ ಚೇಂಜ್ ಮಾಡಿಕೊಂಡು ಅವನು ಇವಾಗ ಫ್ರೆಶ್ ಅಪ್ ಆಗಿ ನನ್ನ ಕೈಯಲ್ಲಿ ಒಂದು ಕವರ್ ಹಿಡ್ಕೊಂಬಂದಿದ್ನಲ್ಲ, ಸೊ ಮಮ್ಮಿ ಏನು ತೊಗೊಂಬಂದಿ ಅಂಥೇಳಿ ಕವರ್ ತೆಗೆದು ನೋಡ್ದ, ವಾವ್ ದೋಸೆ ತೊಗೊಂಬಂದಿ ಅಂಥೇಳಿ ಫುಲ್ ಖುಷಿಯಿಂದ ಹೋದ.
ನೀರು ಕುಡಿದ್ರೆ ಇಲ್ಲಿ ಬಂದ್ ಕೂಡ್ಲೆ ಹಾಕೊಂಡು ನೀರು ಕುಡಿದ್ವಿ?
ಇಲ್ಲ.
ಹ್ಮ್.
ಹಾ, ಬಂದ್ಬಿಟ್ಟನ ಕುಡೋದು.
ಹ್ಮ್ ಹ್ಮ್.
ಇಷ್ಟ ಸಣ್ಣದು ತಂದಿದ್ದಿ?
ಹ್ಮ್, ಇಷ್ಟ ಆಯ್ತು ನಾವು.
ಹ್ಮ್.
ನಡಿ, ಹೊರಗೆ ಹೋಗು ನಡಿ. ಮಕ ಒರೆಸ್ಕೋಬೇಕಿಲ್ಲ? ಹಾ, ಮಕ ಒರೆಸ್ಕೊಂಡಿಲ್ಲ, ಹಂಗ ಕುಂತಿ.
ಓಕೆ ಫ್ರೆಂಡ್ಸ್, ಉತ್ತಪ್ಪ ತಿನ್ಕೊಂಡು ಮತ್ತು ಅರವಿಂದ್ಗೂ ಊಟ ಮಾಡಿಸಿದೆ. ಬೆಳಗ್ಗೆ ಮಾಡಿರುವಂಥ ಅವಲಕ್ಕಿನೂ ಸ್ವಲ್ಪ ಇತ್ತು. ಸೊ ಅವಲಕ್ಕಿ ಮಾಡಿದ್ರೆ ಅವಾಗೂ ಸ್ವಲ್ಪ ಬೇಕು ಅಂತ ಹೇಳ್ತಾನೆ. ಸೊ ಹಂಗಾಗಿ ಅವಾಗ ಅಂತೇಳಿ ಒಂದು ಸ್ವಲ್ಪ ಉಳಿಸಿದ್ದೆ, ಬಂದೇ ತಿಂತಾನ ಅಂಥೇಳಿ. ಸೊ ಅವಾಗ ತಿನ್ನಿಸಿ ಬಾಂಡೆ ಹಂಗೆ ಇದ್ದು ಹೋಗುವಾಗ ಸೊ ಬಂದಿಂದ ತಿಕ್ಕಿದ್ರಾತು ಅಂತೇಳಿ ಇನ್ನೂ ಬ ಬಟ್ಟೆನೂ ಅದಾವು ತೊಳೆಯುವು. ಸೊ ಬಾಂಡೆ ತೊಳ್ಕೊಂಡು ಬಟ್ಟೆನೂ ತೊಳೆದು ಹಾಕಬೇಕು. ಈಗ ಎಲ್ಲಾದರೂ ನಾವು ಔಟ್ಸೈಡ್ ಹೋಗಿ ಬಂದಿರ್ತೀವಿ ಅಂತಂದ್ರೆ ಏನೋ ಒಂದು ರೀತಿ ಟಯರ್ಡ್ ಫೀಲ್ ಆಗ್ತೈತಿ. ಸೊ ಬಸ್ನಾಗ ಆ್ಯಕ್ಚುಲಿ ಕುಂತಾಗ ನಾನು ಮನೆಗೆ ಹೋದ ಕೂಡಲೇ ಒಂದು ಅವರ್ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ರೆಸ್ಟ್ ಮಾಡೋಣ, ಮಲ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡಿದ್ದೆ. ಬಟ್ ಮನೆಗೆ ಬಂದ ಕೂಡಲೇ ಮತ್ತು ಮೂಡ್ ಚೇಂಜ್ ಆಯಿತು. ಸೊ ಇಷ್ಟೆಲ್ಲ ಕೆಲಸ ಅದಾವು, ಬಟ್ಟೆ ತೊಳೆದೈತಿ, ಬಾಂಡೆ ತೊಳೆದೈತಿ, ಬ್ಲೌಸು ಸ್ಟಿಚ್ ಮಾಡೋದೈತಿ, ಸೊ ಮತ್ತು ವೀಡಿಯೋ ಎಡಿಟಿಂಗು, ಸೊ ಇಷ್ಟೆಲ್ಲ ಅದಾವು. ಇಷ್ಟೆಲ್ಲ ಕೆಲಸ ಇಟ್ಕೊಂಡು ಹೆಂಗೆ ನಿದ್ದೆ ಬರ್ತೈತೆ ಹೇಳ್ರಿ. ಸೊ ರೆಸ್ಟ್ ಮಾಡಕ್ಕೆ ಮತ್ತು ಮನಸ್ಸಾಗಲಿಲ್ಲ. ಮತ್ತು ರೆಸ್ಟ್ ಮಾಡಕ್ಕೆ ಕುಂತೆ ಅಂತಂದ್ರೆ ಮತ್ತೆಲ್ಲ ಕೆಲಸ ಅಲ್ಲಿದ್ದು ಅಲ್ಲೇ ಹಾಕೋ ನನಗೆ ಪೆಂಡಿಂಗ್ ಆಗ್ತೈತಿ. ಸೊ ನನಗೆ ನನಗೆ ಬರ್ಡನ್ ಆಗ್ತೈತಿ ಅಂಥೇಳಿ ಅಷ್ಟೇ ಬಂದ ಕೂಡಲೇ ಒಂದು ನಿಮಿಷ ಅಷ್ಟೇ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದೆ. ಕುಂತು ಕುಂತು ಉತ್ತಪ್ಪ ತಿನ್ಕೊಂಡು ಬಾಂಡೆ ತೊಳ್ಕೊಂಡು ಬಟ್ಟೆನೂ ತೊಳೆದು ಹಾಕಿದೆ. ಸೊ ಈಗ ನೋಡಿರಿ ಬ್ಲೌಸ್ ಕಟ್ ಮಾಡಕ್ಕಂತೀನಿ. ನಿನ್ನೆ ಬ್ಲೌಸ್ ಒಳಗೆ ಸೇಮ್ ಇದೇ ಥರ ಬ್ಲೌಸ್ನ ಸ್ಟಿಚ್ ಮಾಡಿ ತೋರಿಸಿದ್ದೆ ನಿಮ್ಗೆ. ಸೊ ತಂಗಿಗೆ ಅಂಥೇಳಿ ಬ್ಲೌಸ್ ಪೀಸ್ ತೊಗೊಂಬಂದೀನಿ ಅಂಥೇಳಿ. ಸೊ ಒಂದು ಎರಡು ಬ್ಲಾಗ್ ಒಳಗೆ ತೋರ್ಸೇನಿ ಆಲ್ರೆಡಿ ನಾನು. ಸೊ ಈ ಬ್ಲೌಸ್ ಪೀಸ್ನ ಅದ್ರಾಗ ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ ಶಾಪ್ ಅವರು ಅಂತೇಳಿ. ಸೊ ಅದ್ರೊಳಗೆ ಇನ್ನೊಂದು ಬ್ಲೌಸ್ ಆಗತ್ತೆ ಅಂತಂದು ಹೇಳಿದ್ನಲ್ಲ ಫ್ರೆಂಡ್ಸ್. ಸೊ ಆಯಿತು ನೋಡಿರಿ, ಕಟ್ ಮಾಡಕ್ಕಂತೇನೆ ಈಗ. ಸೊ ಇನ್ನೊಂದು ತಂಗಿಗಾದರೂ ಆಗುತ್ತಾ ಅಂತೇಳಿ. ರೀಸೆಂಟಾಗಿ ಅಷ್ಟೇ ತಂಗಿ ಬಂದಿದ್ಲಲ್ಲ ಫ್ರೆಂಡ್ಸು. ಸೊ ಆ ಟೈಮ್ನಾಗ ತಂಗಿಗೆ ತೊಗೊಂಬಂದಿರೋಂತಹ ಬ್ಲೌಸ್ ಪೀಸ್ ಇದು. ನಾನು ಆಗ ಆಗಂಗಿಲ್ಲ ಎರಡು ಬ್ಲೌಸ್ ಅಂತ ನಾನು. ಸೊ ಅದು ಆಗುತ್ತಾ ಅಂತಂದು ಹಾಕಿ. ಸೊ ಅಂದ್ರೆ ಆಲ್ರೆಡಿ ಒಂದು ಬ್ಲೌಸ್ ನಾನು ಸ್ಟಿಚ್ ಮಾಡ್ಕೊಂಡಿನಲ್ಲ ಮೆರೂನ್ ಕಲರು, ಅದು ಸ್ವಲ್ಪ ಒಂದು ಸ್ವಲ್ಪ ಬಟ್ಟೆ ಕಡಿಮೆ ಬಿದ್ದಿತ್ತು, ಹಾಗಾಗಿ ಆಗಂಗಿಲ್ಲ ಅಂಥೇಳಿ ಅಂದ್ಕೊಂಡಿದ್ದೆ ನಾನು. ಸೊ ಹೆಂಗೋ ಆಯಿತು ಎರಡು ಬ್ಲೌಸು. ಇವಾಗ ಮೂರು ಮಂದಿಗೂ ಸೇಮ್ ಇದೇ ಥರ ಬ್ಲೌಸನ್ನು ಆಯಿತು. ಅದ್ರ ಕಲರ್ ಅಷ್ಟೇ ನನಗೆ ಒಬ್ಬಾಕಿಗೆ ಚೇಂಜ್ ಆಗ್ತೈತಿ. ಸೊ ಈಗ ನೋಡಿರಿ ಬ್ಲೌಸ್ ಕಟ್ ಮಾಡಿಕೊಂಡು ಆಲ್ರೆಡಿ ಈಗ ಸ್ಟಿಚ್ಚನ್ನು ಮಾಡಾಕಂತೇನಿ. ಅರ್ವಿನು ಹೊರಗೆ ಕುಂತ್ಕೊಂಡು ಟಿ ವಿ ನೋಡಕ್ಕಂತಾನ, ಅವನು ಕರೆಯಕ್ಕಂತಾನ, ಮಮ್ಮಿ ಏನಾರ ತಿನ್ನಕ್ಕೆ ಕೊಡು, ಏನಾರ ತಿನ್ನಕ್ಕೆ ಕೊಡು ಅಂತೇಳಿ. ಸೊ ಈಗ ಈವ್ನಿಂಗ್ ಆಗೈತಿ, ಏನು ಕೊಡೋದು ಅಂಥೇಳಿ ತಂಗಿ ಬಂದಾಗ ಅರ್ವಿನ್ಗಂಥೇಳಿ ಒಂದು ಎಗ್ ತೊಗೊಂಬಂದಿದ್ವಿ. ಅವನಿಗೆ ಎಗ್ ಆಮ್ಲೆಟ್ ಒಲ್ಲೆ ಅಂತಂದು ಹೇಳಿದ್ದ. ಸೊ ಅದಕ್ಕೂ ಹಠ ಮಾಡಿ ಅತ್ತು ಕರೆದು ಎಲ್ಲ ರಂಪಾಟ ಮಾಡಿದ್ದ. ಸೊ ಮತ್ತು ಅವನಿಗೆ ಅಂತೇಳಿ ಸಪ್ರೇಟಾಗಿ ಒಂದು ಎಗ್ ತೊಗೊಂಬಂದು ಇಟ್ಟಿದ್ವಿ. ಮತ್ತು ಎಗ್ ಕೇಳಲೇ ಇಲ್ಲ ಅವನು, ಅಂಗಡಿಯಿಂದ ತೊಗೊಂಬಂದು ಇಟ್ವಿ ಅಷ್ಟೇ, ಮತ್ತು ತೊಗೊಂಬಂದಿದ್ದು ಕೇಳಿಲ್ಲವ. ಸೊ ಅಷ್ಟೇ ಇಟ್ಬಿಟ್ವಿ. ಮತ್ತು ನೆಕ್ಸ್ಟ್ ಡೇ ಮಾಡೋಕೆ ನೆನಪು ಆಗೇ ಇಲ್ಲ ನಮ್ಗೆ. ಸೊ ಹೆಂಗಿದ್ರು ಎಗ್ ಐತಲ್ಲ ಅಂತೇಳಿ ಸೊ ಅದು ಆಮ್ಲೆಟ್ ಹಾಕಿ ಕೊಡೋಣ, ಹೆಂಗಿದ್ರು ಅವ್ನಿಗೆ ಹಿಂಗೆ ಉಳ್ಳಾಗಡ್ಡಿ ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕಿ ಮಾಡಿದ್ದು ಅಷ್ಟು ಅವಾಗ ಇಷ್ಟ ಆಗಂಗಿಲ್ಲ ಆಮ್ಲೆಟು, ಹಿಂಗೆ ಪ್ಲೇನ್ ಆಮ್ಲೆಟನ್ನ ಇಷ್ಟ ಆಕೈತಿ. ಸೊ ಇದನ್ನ ಹಾಕಿ ಕೊಟ್ರಾಯ್ತು ಅಂಥೇಳಿ ಈಗ ನೋಡಿರಿ ಆಮ್ಲೆಟ್ ಹಾಕಕ್ಕಂತೀನಿ. ಇದು ಅರ್ವಿನ್ ಫೇವ್ರೇಟು, ಇದನ್ನ ಹಾಕಿಕೊಟ್ಟೆ ಅಂತಂದ್ರೆ ತಿಂತಾನ. ಸೊ ನಾನು ಒಂದು ಸ್ವಲ್ಪ ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು. ಮಾಮೂಲಿ ನಾನು ಆಮ್ಲೆಟ್ ಮಾಡ್ತೀನಲ್ಲ, ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ಖಾರ ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡ್ತೀನಲ್ಲ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕಿ. ಸೊ ಅದಕ್ಕಿಂತ ಇದು ಯಾಕೋ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ ಟೇಸ್ಟು. ಸೊ ಅದಕ್ಕೆ ನಾವು ಅರ್ವಿನ್ ಯಾವಾಗಲೂ ಇದನ್ನು ಕೇಳ್ತಿರ್ತಾನೆ, ನಂಗೆ ಪ್ಲೇನ್ ಆಮ್ಲೆಟ್ನ ಮಾಡೋ ಮಮ್ಮಿ, ಉಳ್ಳಾಗಡ್ಡೆ ಎಲ್ಲ ಹಾಕಿ ಮಾಡಬೇಡ, ನಂಗೆ ಇದನ್ನ ಮಾಡು ಅಂತೇಳಿ. ಸೊ ನಾನು ಒಂದು ಸ್ವಲ್ಪ ಟೇಸ್ಟ್ ಮಾಡೋಣ ಅಂತೇಳಿ ಟೇಸ್ಟ್ ಮಾಡಿದೆ, ಸಖತ್ತಿತ್ತು ಟೇಸ್ಟ್ ಮಾತ್ರ. ಸೊ ಅವನಿಗೂ ಹಾಕಿಕೊಟ್ಟು ನಾ ಬ್ಲೌಸ್ನು ಸ್ಟಿಚ್ ಮಾಡೋದು ಫಿನಿಷ್ ಮಾಡಿದೆ ನೋಡಿರಿ ಫ್ರೆಂಡ್ಸ. ಸೊ ನೋಡ್ತಾ ಇರ್ಬೋದು ಈ ರೀತಿಯಾಗಿ ಆಗೈತಿ. ತಂಗಿ ಹೇಳ್ತಿದ್ಲು ಏನೋ ಡಿಸೈನ್ ಇಡಬೇಕಾಗಿತ್ತು ಅಂಥೇಳಿ. ಎಲ್ಲ ಬ್ಲೌಸ್ಗೂ ರೌಂಡ್ ನೆಕ್ಕನ್ನು ಇಟ್ಟು ಸ್ಟಿಚ್ ಮಾಡಿಬಿಟ್ಟೇನಿ, ಪೈಪಿಂಗ್ ಕೊಟ್ಟೇನಿ. ಅದು ಗೋಲ್ಡನ್ ಕಲರ್ ಪೈಪಿಂಗ್ ಸಿಗ್ತೈತಿ ಲೇಸು. ಸೊ ಅದನ್ನು ತೊಗೊಂಬಂದು ಸ್ಟಿಚ್ ಮಾಡೀನಿ. ಸೊ ಏನೋ ಒಂದು ರೀತಿ ಒಳ್ಳೆ ಲುಕ್ ಕೊಡಾಕಂತಿತ್ತು ಬ್ಲೌಸ್ಗೆ. ಸೊ ನಾನು ಇವಾಗ ಅನ್ಸಕ್ಕಂತೈತಿ ನಾನು ಗ್ರೀನ್ ಕಲರ್ ತೊಗೋಬೇಕಾಗಿತ್ತು ಅಂತೇಳಿ. ನಂದು ಬೆಕ್ಕಿಂದ ಚೇಂಜ್ ಆಯಿತು ನೋಡಿರಿ. ಇಬ್ಬರು ತಂಗಿದಿರ್ಗು ಗ್ರೀನ್ ಕಲರ್ ಆಯಿತು ಬ್ಲೌಸು. ಸೊ ಹೆಚ್ಚು ನಂಗೆ ಅಷ್ಟು ಗ್ರೀನ್ ಲೈಕ್ ಆಗಂಗಿಲ್ಲ, ಹಾಗಾಗಿ ನಾನು ಮೆರೂನ್ ತೊಗೊಂಡೆ. ತಂಗಿಗೆ ಗ್ರೀನ್ ಬೇಕು ಅಂತಂದ್ಲು, ಸೊ ಹಾಗಾಗಿ ಆಕೆಗೆ ಗ್ರೀನ್ ತೊಗೊಂಡೆ. ಆಕಿನೂ ನೀನು ಮೆರೂನ್ ತೊಗೋ, ನಿನಗೂ ಮೆರೂನ್ ತೊಗೊಂಬರ್ತೀನಿ ಅಂತಂದು ಹೇಳಬೇಕಿತ್ತು ನಾನು. ಸೊ ಆಕೆ ಗ್ರೀನ್ ಅಂತ ಅಂದ್ಲಲ್ಲ, ಸೊ ಹಂಗಾಗಿ ಆಕೆ ಗ್ರೀನ್ ತೊಗೊಂಬಂದೆ. ಸೊ ಇದೇನು ಪ್ಲ್ಯಾನ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದಲ್ಲ, ಸೊ ಬಟ್ಟೆ ಎಕ್ಸ್ಟ್ರಾ ಐತಲ್ಲ ಅಂತ ಸ್ಟಿಚ್ ಮಾಡಿದ್ವಿ. ಹೆಂಗೋ ಫೈನಲಿ ಮೂರು ಮಂದಿ ಅಕ್ಕ ತಂಗಿದಿರಿಗೆ ಸೇಮ್ ಬ್ಲೌಸ್ ರೆಡಿ ಆಯಿತು ನೋಡ್ರಿ ಫ್ರೆಂಡ್ಸ. ಹೆಂಗಾಗ್ಯಾವಂತೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾನು ಒಂದು ಗ್ರೀನ್ ಕಲರ್ ಬ್ಲೌಸ್ ತೊಗೊಂಡು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೇನಿ. ಯಾವುದಾದ್ರು ಫೆಸ್ಟಿವಲ್ ಈ ಥರ ಏನೋ ಫಂಕ್ಷನ್ ಇದ್ದಾಗ ಮೂರು ಮಂದಿ ಅಕ್ಕ ತಂಗಿದ್ರು ಸ್ವಲ್ಪ ಸೇಮ್ ವೇರ್ ಮಾಡೋಣ ಅಂಥೇಳಿ ನೋಡೋಣ ಏನಾಕೈತಿ ಅಂತೇಳಿ. ಈಗ ಆಲ್ರೆಡಿ ಒಂದು ಮೆರೂನ್ ಐತಿ, ಒಮ್ಮೆ ಬ್ಯಾಡ್ ಅನ್ನಿಸ್ತೈತಿ. ಮೂರು ಮಂದಿ ಸೇಮ್ ಹಾಕ್ಕೋಬೇಕು ಅಂತ ಏನು ಅನ್ನಿಸ್ದಾಗ ತೊಗೋಬೇಕು ಅಂತ ಅನ್ನಿಸ್ತೈತಿ, ನೋಡು ನೀನು ಆಕ್ಕೈತಿ ಅಂತೇಳಿ. ಸೊ ಹೆಂಗೋ ಮೂರು ಬ್ಲೌಸ್ ಫೈನಲಿ ರೆಡಿ ಅದು ನೋಡ್ರಿ ಫ್ರೆಂಡ್ಸು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.